ಹಾಯ್ ಹಲೋ ನಮಸ್ಕಾರ, ನೀವು ನೋಡ್ತಾ ಇರೋದು GAUTAMI news Karnataka.
ಆದ್ರಲ್ಲ ಸ್ವಯಂ ಸೇವಕ ಒಬ್ಬ, ಆ ಶ್ರಮಕ್ಕೆ ತಪಸ್ಸಿಗೆ ಬೆಲೆ ಇದ್ದೇ ಇದೆ. ಇದೆಲ್ಲ ತಾತ್ಕಾಲಿಕ ಈ ಗೊಂದಲಗಳು ಸರಿ ಹೋಗುತ್ತೆ.
ಸರ್, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಐದು ಗ್ಯಾರಂಟಿಗಳನ್ನು ಯೋಜನೆ ಆದ ನಂತರ ಇಲ್ಲಿವರೆಗೂ ಕೆಲವೊಂದು ಕ್ಷೇತ್ರಗಳಿಗೆ ಅನುದಾನ ಸಿಕ್ಕಿಲ್ಲ.
ನಾನು ಒಂದೇ ಮಾತು ಕೇಳ್ತೀನಿ, ಇನ್ನೇನು ಅನುದಾನ ಕೊಡೋದು ಬೇಡ ಅವರು. ಯಾಕಂದ್ರೆ ಪಾಪ ಅವ್ರ ಗ್ಯಾರಂಟಿಗಳ ಮೇಲೆ ಅಧಿಕಾರಕ್ಕೆ ಬಂದಿದ್ದಾರೆ. ಆ ಗ್ಯಾರಂಟಿ ಮೇಲೆ ಅಧಿಕಾರಕ್ಕೆ ಬಂದಂತ ಗ್ಯಾರಂಟಿ ನಿಲ್ಲಿಸಿದ್ರೆ ಜನ ರಸ್ತೆಯಲ್ಲಿ ನಿಲ್ಲಿಸಿ ಹೊಡಿತಾರೆ, ಗ್ಯಾರಂಟಿ ನಿಲ್ಲಿಸ್ಬಿಟ್ರೆ. ಆದರೆ ಜನ ಕುಡಿಯೋಕೆ ನೀರಿಲ್ಲ ಅಂತ ಸಾಯ್ತಿದ್ದಾರೆ. ಇನ್ನು ಬೇರೆ ಬೇರೆ ನೀವು ದೊಡ್ಡ ದೊಡ್ಡ ಸೌಕರ್ಯಗಳು ಕೊಡಬೇಡಿ. ರಸ್ತೆಗಳು ಗುಂಡಿಗೆ ಮಣ್ಣು ಮುಚ್ಚಕ್ಕಾಗ್ತಿಲ್ಲ. ಹಿಂದೆ ಆಗಿರೋ ಕೆಲಸಗಳಿಗೆ ಪೇಮೆಂಟ್ ಆಗಿಲ್ಲ, ಕ್ರಾ ಕಾಂಟ್ರಾಕ್ಟ್ಗಳೆಲ್ಲ ಬಡ್ಕೋತಿದ್ದಾರೆ, ಆತ್ಮಹತ್ಯೆಗಳು ನಡೀತಾ ಇದ್ದಾವೆ. ಅದಕ್ಕೆ ನಾನು ಹೇಳ್ತಿರೋದು, ಆ ರಸ್ತೆ ತುಂಬಿಸೋದಕ್ಕೆ ಒಂದಿಷ್ಟು ದುಡ್ಡು, ಕುಡಿಯೋ ನೀರಿಗೆ ಒಂದು ದುಡ್ಡು, ಮೂಲಭೂತ ಸೌಕರ್ಯಗಳನ್ನ ಕೊಟ್ರಪ್ಪ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. ನಾನು ಸುಮ್ಮನೆ ಯಾಕಂದ್ರೆ ಈ ಸರ್ಕಾರ ಟೀಕೆ ಮಾಡಿದ್ರೆ ಎಲ್ಲ ದುಡ್ಡು ಗ್ಯಾರಂಟಿಗೆ ಹೋಗಿದೆ, ಇದರಲ್ಲೇ ಅನುಮಾನ ಇಲ್ಲ. ನಮ್ಗೆ ಖಜಾನೆ ಭರ್ತಿ ಇದೆ, ಭರ್ತಿ ಇದ್ರೆ ಆ ರಸ್ತೆಗಳ ಯಾಕೆ ಗುಂಡಿ ಬಿದ್ದಿದೆ? ನಾನು ಅದಕ್ಕೆ ಹೇಳ್ತಿರೋದು, ಸರ್ಕಾರ ಬಂದಿದೆ ಅಧಿಕಾರಕ್ಕೆ, ಅವ್ರ ಆಸೆ ಜನಕ್ಕೆ ಆಸೆ ತೋರಿದ್ರು, ಆಸೆ ತೋರಿಸಿದ್ರು ಜನ ನಂಬಿದ್ರು, ಕೊಟ್ಟಿದ್ದಾರೆ. ನಾನು ಅವ್ರ ಬಗ್ಗೆ ಟೀಕೆನೂ ಮಾಡಲ್ಲ. ಎಲ್ಲಿ ತನಕ ಇದು ಪಾರ್ಲಿಮೆಂಟ್ ಎಲೆಕ್ಷನ್ಗೂ ಮತ್ ಕೊಟ್ಟರು. ಮೊನ್ನೆ ನಡೆದಂಥ ಉಪಚುನಾವಣೆಯಲ್ಲಿ ಇಬ್ಬರು ಮುಖ್ಯಮಂತ್ರಿಗಳು ಮಕ್ ಮಕ್ಕಳು ಸೋತರು, ಬಿಜೆಪಿಯಿಂದ ನಿಂತವರು. ಯಾಕೆ ಇದು? ಯಾಕೆ ಅಂದ್ರೆ ಏನೋ ಕಾಂಗ್ರೆಸ್ನವ್ರು ಮಾಡ್ಬಿಡ್ತಾರೆ ಅನ್ನೋದು ನಂಬಿಕೆ ಮೇಲೆ. ನೋಡೋಣ ಇನ್ನು ಎಷ್ಟು ಜನ ನಂಬಿಕೆ ಇರುತ್ತೆ ಗೊತ್ತಿಲ್ಲ. ಆದ್ರೆ ನೀವು ನಂಬಿಕೆ ಉಳಿಸ್ಕೊಳ್ಳಿ, ಈ ಗ್ಯಾರಂಟಿ ಮುಂದುವರಿಸಿ, ನಾನು ಟೀಕೆ ಮಾಡಲ್ಲ. ಆದ್ರೆ ಕುಡಿಯೋಕ್ ನೀರಿಗೆ, ರಸ್ತೆ ಗುಂಡಿ ತುಂಬೋದಕ್ಕೆ, ಕತ್ಲೆ ಗ್ರಾಮೀಣ ಪ್ರದೇಶದಲ್ಲಿ ಹೆಣ್ಮಕ್ಳು ಶೌಚಾಲಯಕ್ಕೆ ಹೋಗ್ಬೇಕು ಅಂತಂದ್ರೆ ಆ ಗಿಡಗಂಟಿಗಳ ಮಧ್ಯೆ ಹೋಗ್ತಾರೆ, ಹಾವು ಚೇಳು ಕಟ್ಟಿದ್ರೆ ಮುಗೀತು. ದೀಪ, ನೀರು, ರಸ್ತೆ, ಇದನ್ನಾರು ಮೂಲಭೂತ ಸೌಕರ್ಯ ಕೊಟ್ರೆ ಒಳ್ಳೇದಾಗತ್ತೆ.
ಸರ್, ಈಗ ಶಾಪೂರ್ ಶಾಸಕರು ಮತ್ತು ಮಂತ್ರಿಗಳು ಪ್ರಿಯಾಂಕ್ ಖರ್ಗೆ ಅವರು ಗಂಭೀರ ಒಂದು ಆರೋಪ ಇದೆ. ಸಂತೋಷ್ ಅವರು ಆತ್ಮಹತ್ಯೆ ಮಾಡಿಕೊಂಡ್ರು, ಅವ್ರ ಹೆಸರು ಕೂಡ ಬರೆದಿದ್ದಾರೆ. ಈಗ ಅದ್ರ ಬಗ್ಗೆ ತಾವೇನು ಹೇಳ್ತೀರಿ?
ನಾನು ಇದನ್ನ ಬಹಳ ಉಗ್ರವಾಗಿ